ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತಿನ ನಮ್ಮದು boothayyi ರವ ಫ್ರೈ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮೊದಲು ಹೊಸಬರಾಗಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಓಕೆ, ಈಗ ನಾವು ಸ್ಟಾರ್ಟ್ ಮಾಡುವ. ಈಗ ನಾವು ನೋಡಿ ಒಂದು ಅರ್ಧ ಕೆ ಜಿಯಷ್ಟು, ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಬೂತಾಯಿಯನ್ನು ತಗೊಂಡಿದ್ದೇನೆ. ಈಗ ನಾನು ಅದನ್ನು ಚೆಂದ ವಾಶ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಈಗ ಅದಕ್ಕೆ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕುವ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಅಂದರೆ ಈಗ ನಾವು ಅದನ್ನು ಚೆಂದ ಅದರ ಒಳಗಿರುವ ಕರುಳುಗಳನ್ನೆಲ್ಲ ತೆಗೆದು ಚೆಂದ ಕ್ಲೀನ್ ಮಾಡಿ ಆಗಿದೆ. ಈಗ ಅದಕ್ಕೆ ನಾನು ಅದಕ್ಕೆ ಏನೆಲ್ಲ ಬೇಕಂತೆಲ್ಲ ಈಗ ನಾನು ನಿಮಗೆ ತೋರಿಸ್ತೇನೆ. ಈಗ ಅದಕ್ಕೊಂದು 2 ಸ್ಪೂನಷ್ಟು ಮೈದಾ, 1 ಸ್ಪೂನಷ್ಟು ಅರಸಿನ ಹುಡಿ, ಮತ್ತೊಂದು 1.5 ಸ್ಪೂನಷ್ಟು ಕಾರ್ನ್ಫ್ಲವರ್, ಮತ್ತೊಂದು 1.5 ಸ್ಪೂನಷ್ಟು ಅಚ್ಚು ಖಾರದ ಹುಡಿ, ಮತ್ತೊಂದು 1.5 ಸ್ಪೂನಷ್ಟು ಅಕ್ಕಿ ಹುಡಿ, ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಕಲ್ಲರ್ ಬೇಕಾದರೆ ನಿಮ್ಗೆ ಆಪ್ಷನಲ್ ಕಲರ್ ಬೇಕಾದರೆ, ಇಲ್ಲಾಂದರೆ ನಾರ್ಮಲಾಗಿ ಸಹ ಮಾಡ್ಬೋದು. ಹಾಗೆ ಈಗ ನಾವು ಅದಕ್ಕೆ ಸ್ವಲ್ಪ ನಾವು ಈಗ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕುವ. ಅಂದರೆ ಅದಕ್ಕೆ ನಾವೀಗ ಲಿಂಬೆ ಹುಳಿ ಮತ್ತು ಸ್ವಲ್ಪ ಇಂಗು ಎಲ್ಲ ಸೇರಿಸುವ. ಯಾಕಂದರೆ ಇಂಗು ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಸಾಕು ಚಿಕ್ಕ ಸ್ಪೂನಲ್ಲಿ. ಯಾಕಂದರೆ ಹಿಂಗಂದರೆ ಅದು ಗ್ಯಾಸ್ಟ್ರಿಕ್ ಥರ ಬರ್ತದಲ್ಲ boothayyi, ಅದಕ್ಕೋಸ್ಕರ. ಮತ್ತೊಂದು ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿಯನ್ನು ಹಾಕುವ. ಅರ್ಧ ಹೋಲಷ್ಟು ಲಿಂಬೆ ಹುಳಿ ಅದಕ್ಕೆ ನಾವು ಹಿಂಡಿದ್ರೆ ಆಯಿತು, ಮತ್ತು ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಅರ್ಧ ಹೋಲ್ನಷ್ಟು ಲಿಂಬೆ ಹುಳಿ, ಇಲ್ಲಾಂದರೆ ವಿನೆಗರ್ ಸಹ 1 ಸ್ಪೂನಷ್ಟು ಹಾಕ್ಬೋದು. ಅಂದರೆ ಟೇಸ್ಟಿಗೋಸ್ಕರ ನಮಗೆ ಹುಳಿ ಖಾರ ಎಲ್ಲ, ಹುಳಿ ಖಾರ ಉಪ್ಪೆಲ್ಲ ಜಸ್ಟ್ ಅದಕ್ಕೆ ಇಟ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ. ಈಗ ಅದನ್ನೆಲ್ಲ ನಾವು ಮಿಕ್ಸ್ ಮಾಡುವ, ಚೆಂದ ಮಾಡಿ ಮಿಕ್ಸ್ ಮಾಡುವ. ತುಂಬ ನೀರು ಮಾಡಿ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಅಂದರೆ ಬೂತಾಯಲ್ಲಿರುವ ಪಸೆ ಇದಾಗಿ ಮತ್ತು ನೀರು ಬಿಡ್ತದೆ ಪುನೊಮ್ಮೆ. ಈಗ ಅದನ್ನು ಚೆಂದ ನಾವು ಕಲಿಸ್ಬೇಕು ಹಾಗೆಯೇ, ಅಂದರೆ ಫುಲ್ ಗಂಟು ಗಂಟೆಲ್ಲ ಇರದಾಗೆ ಚೆಂದ ನಾವು ಅದನ್ನಿಗೆ ಕಲಿಸಿ ಆದ ನಂತರ ಈಗ ನಾವು ಅದಕ್ಕೆ ಮೀನನ್ನು ಹಾಕಬೇಕು ನೋಡಿ. ಈಗ ಮೀನನ್ನು ಹಾಕಿ ಮೀನನ್ನು ಚೆಂದ ಹಿಂಡಿ ಹಾಕಿ ಆಯಿತಾ, ಯಾಕಂದರೆ ಅದರಲ್ಲಿರುವ ನೀರು ಪುನಃ ಇದಾದರೆ ಅದು ಪುನಃ ತೆಳು ಬರ್ತದೆ, ಅದಕ್ಕೋಸ್ಕರ ಈಗ ಅದನ್ನು ಚೆಂದ ಮಾಡಿ ಇದು ಮಾಡಿ ಸ್ವಲ್ಪ ಒಂದು ಅರ್ಧ ಗಂಟೆ ಫ್ರೀಝರಲ್ಲಿ ಇಡಬೇಕು, ಯಾಕಂದರೆ ಅದು ಸ್ವಲ್ಪ ಎಳಿಲಿಕ್ಕೆ. ಈಗ ಈ ಸೈಡಲ್ಲಿ ಎಣ್ಣೆ ಸಹ ಕಾಯ್ತಾ ಉಂಟು. ಈಗ ನಾವು ನೋಡಿ ಮಸಾಲೆ ಎಲ್ಲ ಸಹ ರೆಡಿಯಾಗಿದೆ ನೋಡಿ, ಮಸಾಲೆ ಸಹ ರೆಡಿಯಾಗಿ ಇದಾಯಿತು. ಈಗ ಅದಕ್ಕೆ ರವೆ ಸಹ ಇಟ್ಟಿದ್ದೇನೆ. ಈಗ ರವೆ ಮತ್ತು ಮೀನನ್ನು ನಾವು ರವಕ್ಕೆ ತೆಗೆದು ಒಂದು ರೋಲ್ ಥರ ಮಾಡಿ ಮತ್ತು ನಾವು ಅದಕ್ಕೆ ಬಿಡಬೇಕು. ಈಗ ನೋಡಿ ಎಣ್ಣೆ ಸಹ ಫುಲ್ ಕಾಯ್ತಾ ಬಂತು.
ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು.
ಈಗ ನಾವು ಎಣ್ಣೆಯಲ್ಲಿ ಬಿಡುವ ನೋಡಿ.
ಈಗ ನೋಡಿ ರವೆ ಮತ್ತು ಮೀನು ರೆಡಿ ಮಾಡಿಟ್ಟಿದ್ದೇನೆ. ಈಗ ರವೆಗೆ ಅದನ್ನು ಮುಟ್ಟಿಸುವುದು, ಮೀನು ಫ್ರೈ ಮಾಡೋದು.
ತುಂಬ ಗರಂ ಆಗಿರುವ ಎಣ್ಣೆಯಲ್ಲಿ ಬಿಡುವುದು ಬೇಡ, ಯಾಕಂದರೆ ಅದು ಮೇಲೆ ಮಾತ್ರ ಕಪ್ಪಾಗ್ತದೆ.
ನೋಡುವ ಈಗ ಮಾಡುವ ನಾವು.
ಸ್ವಲ್ಪ ಮೀಡಿಯಮಲ್ಲಿ ಇರಲಿ.
ಉಪ್ಪು ಹುಳಿ ಖಾರ ಎಲ್ಲ ಚಂದ ಇಲ್ದಿದೆ ಈಗ.
ತುಂಬ ಗರಂ ಆದರೆ ಅದು ಅಂದರೆ ಮೇಲೆ ಮಾತ್ರ ಕಪ್ಪಾಗಿ ಒಳಗೆ ಕಾಯುವುದಿಲ್ಲ, ಅದಕ್ಕೋಸ್ಕರ. ಈಗ ನಾವು ನೋಡಿ ಈಗ ಅದಕ್ಕೆ ನಾವು ರವೆಗೆ ತಾಗಿಸಿ ಈಗ ರವಕ್ಕೆ ಒಂದು ರೋಲ್ ಥರ ತಿರುಗಿಸಿ ಈಗ ನಾವು ಜಸ್ಟ್ ಒಂದು ರೋಲ್ ಜಸ್ಟ್ ಸಾಕು. ಈಗ ಅದನ್ನು ಅದಕ್ಕೆ ಹಾಕಬೇಕು.
ನೋಡಿ, ಹಾಗೆ ನಾವೆಲ್ಲ ಮೀನನ್ನು ಹಾಗೆ ಹಾಕುವ. ಚೆಂದ ರೋಸ್ಟ್ ಆಗಬೇಕು, ತುಂಬ ಚೆಂದ ಆಗ್ತದೆ. ಈ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಊಟ ಇದು. ಈ ಒಂದು ಮೀನು ಇದ್ದರೆ ಸಾಕು ನಮಗೆ ಹೊಟ್ಟೆ ತುಂಬ. ಈ ರವೆ ಫ್ರೈ ಮೀನಿದ್ರೆ ಹೊಟ್ಟೆ ತುಂಬ ಊಟ ಮಾಡಲಿಕ್ಕೆ ಆಗ್ತದೆ. ಹಾಗೆ ನೀವು ಸಹ ಹೀಗೆ ಟ್ರೈ ಮಾಡಿ ಆಯಿತಾ. ಮತ್ತು ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ತಿಳಿಸಿ. ನೋಡಿ, boothayyi ರವ ಫ್ರೈ ರೆಡಿ ಆಯಿತು. ಏನಿಲ್ಲ, 5 ನಿಮಿಷ 10 ನಿಮಿಷದಲ್ಲಿ ನಮಗೆ ಆಗುವಂಥ ಕೆಲಸ. ಇನ್ಸ್ಟಂಟಾಗಿ ರಪಕ್ಕಾಗಿ ನಮಗೆ ಮಾಡ್ಬೋದು. ನೋಡಿ, ತುಂಬ ಕಾಯಿ ಕಾಯಿ ಫ್ರೈ ಆದದ್ದು ತೆಗಿಬೇಕು, ಆಗ ನಮಗೆ ತುಂಬ ಚೆಂದ ಆಗ್ತದೆ.
ಚೆಂದ ಕಾಯ್ತಿದ್ದು.
ಕೆಲವರಿಗೆ ಸ್ಮೂತ್ ಇರುವಾಗ ಚೆಂದ ಆಗ್ತದೆ.
ಹಾಗೆ ಅದನ್ನು ತೆಗೆಯುವ.
ನಮಗೆ ನಮ್ಮ ಚಾಯ್ಸ್, ನಮಗೆ ತುಂಬ ಫ್ರೈ ಆದರೆ ಒಳ್ಳೆಯದಾಗ್ತದೆ ಅಂತ. ಹಾಗೆ ನೋಡಿ, ತುಂಬ ಚೆಂದ ಕಾಯಿತು. ಈಗ ನಾವು ತೆಗೆಯುವ. ನೋಡಿ, ಈಗ ಹಾಗೆ ಇನ್ನೊಂದು ಸ್ಟೆಪ್ಪಲ್ಲಿ ಉಂಟು, ಅದನ್ನು ಸಹ ಬಿಡುವ ಎಲ್ಲವನ್ನು ಒಟ್ಟಿಗೆ. ನೋಡಿ, ಈಗ boothayyi ರವ ಫ್ರೈ ರೆಡಿ ಆಯಿತು. ಯಾರಿಗೆಲ್ಲ ಈ ನನ್ನ ನೋಡಿ, ಇದು ಒಂದು ಟ್ರಿಪ್ ಇದು ಮಾಡಿದ್ದೇನೆ, ಈಗ ಇನ್ನೊಂದು ಟ್ರಿಪ್ಪಲ್ಲಿ ಸಹ ಉಂಟು, ಅದನ್ನು ಸಹ ನಾವು ಒಮ್ಮೆಲೆ ಮಾಡಿ ಬಿಡುವ.
ಹಾಗೆ ಇನ್ನೊಮ್ಮೆ ಸಹ ಹಾಗೆ ಹಾಕಿ ಬಿಡುವ.
ನೋಡಿ, ಯಾರಿಗೆಲ್ಲ ಈ ನನ್ನ boothayyi ರವ ಫ್ರೈ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ನಿಮಗೆ ಹೇಗೆ ಮಾಡಿ ನೀವು ಹೇಗೆ ಬಂದಂತೇಳಿ. ಓಕೆ, ಇನ್ನೊಂದು ರೆಸಿಪಿಯೊಂದಿಗೆ ಸಿಗುವ. Okay, bye.